ಇವತ್ತು ಚಿಂತಾಮಣಿನಲ್ಲಿ ಏನೆಲ್ಲ ವಿದ್ಯಮಾನಗಳು ನಡೀತದೆ ಅಂತ ನಾಲ್ಕೈದು ತಿಂಗಳಿಂದ ಜನಗಳು ನೋಡ್ತಾನೆ ಇದ್ದಾರೆ. ಇವತ್ತು ನಾ ಪ್ರತಿಮೆ ಒಂದು ಸ್ಥಾಪನೆ ಮಾಡಿ ಐದು ತಿಂಗಳು ಕಳೀತಾ ಬಂದ್ರೂ ಇಲ್ಲಿನ ಒಂದು ಜಿಲ್ಲಾಡಳಿತ ಆಗ್ಬೋದು, ತಾಲೂಕು ಅಧಿಕಾರಿಗಳಾಗ್ಬೋದು, ಅಥವಾ ಇಲ್ಲಿನ ಶಾಸಕರಾಗ್ಬೋದು, ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗ್ಬೋದು, ಇವ್ರ ಇವ್ರಿಗೆಲ್ಲನೂ ಹೇಳ್ಬೇಕಂದ್ರೆ ಇವ್ರಿಗೆಲ್ಲ ನಾಚಿಕೆ ಆಗ್ಬೇಕು. ಇವರೆಲ್ಲ ಒಂದು ಆ ಒಂದು ಸ್ಥಾನದಲ್ಲಿ ಕುಂತ್ಕೊಂಡು ಕೆಲಸ ಮಾಡೋಕ್ಕೆ ನಾಲಾಯಕ್ ಅಂತಾನೆ ಹೇಳ್ಬೋದು. ಇವತ್ತು ಆ ಒಂದು ಸ್ಥಾನದಲ್ಲಿ ಕುಂತ್ಕೊಳ್ಳೋದಕ್ಕೆ ಕಾರಣಭೂತರಾದಂತಹ ಬಾಬಾ ಸಾಹೇಬರ ವಿರೋಧವಾಗಿ ಅವರು ಕೆಲಸ ಮಾಡ್ತಿದ್ದಾರೆ ಅಂದರೆ ಆ ಒಂದು ಸ್ಥಾನಮಾನ ಏನಕ್ಕೆ ಬೇಕು ಅವರಿಗೆ? ನೇರವಾಗಿ ನಾನು ಹೇಳ್ತಾ ಇದ್ದೀನಿ, ಇವತ್ತಿನ ನಮ್ಮ ಸರ್ಕಾರ ಆಗ್ಬೋದು, ಇಲ್ಲಿನ ಒಂದು ಜಿಲ್ಲಾಡಳಿತ ಆಗ್ಬೋದು, ತಾಲೂಕು ಆಡಳಿತ ಆಗ್ಬೋದು, ಶಾಸಕರಾಗ್ಬೋದು, ಅಥವಾ ಇಲ್ಲಿನ ಸಂಬಂಧಪಟ್ಟ ರಾಜಕೀಯ ಪ್ರತಿನಿಧಿಗಳು ಯಾರೇ ಆಗಿರ್ಬೋದು, ಇದಕ್ಕೆಲ್ಲ ನೇರ ಹೊಣೆ ಆಗ್ತಾರೆ. ನಮ್ಮ ಹೋರಾಟ ಏನು ಮಾಡ್ಬೇಕಂದ್ರೆ ಇವರಿಗೆ ಬಟ್ಟೆ ಬಿಚ್ಚ ಕೆಲಸ ಮಾಡೋಂಥ ಹೋರಾಟ ಆಗ್ಬೇಕು ಇನ್ನು ಮುಂದೆ, ಮುಂದಿನ ದಿನಗಳಲ್ಲಿ. ಇವರಿಗೆಲ್ಲ ನಾಚಿಕೆ ಆಗ್ಬೇಕು. ಯಾರೇ ಕುಡಿಸಿದಾರ? ಉಗ್ರ ಉಗ್ರಗಾಮಿಗಳನ್ನ ಕುಡಿಸಿದಾರ, ಟೆರರಿಸ್ಟ್ಗಳನ್ನ ಕುಡಿಸಿದಾರ? ಇಡೀ ಪ್ರಪಂಚನೇ ಪೂಜೆ ಮಾಡೋಂತಹ ಒಬ್ಬ ಮಹಾ ನಾಯಕನ್ನ ಇವತ್ತು ಅಲ್ಲಿ ಕುಳಿಸಿದ್ದಾರೆ. ಅದು ಕುಳಿಸಿರೋದು ಕಾನೂನು ದೃಷ್ಟಿನಲ್ಲಿ ನಿಮಗೆ ತಪ್ಪಾಗೇ ಆಗಿರ್ಬೋದು, ಆದರೆ ಆ ತಪ್ಪನ್ನ ಸರಿಪಡಿಸೋಂಥ ಕೆಲಸನ ನೀವು ಮಾಡಬೇಕೇ ವಿನ ಅದನ್ನು ಬೆಳೆಸ್ಕೊಂಡು ಕೋಮು ಗಲಭೆಗಳನ್ನ ದೊಡ್ಡನ್ನ ಎಬ್ಬಿಸುವಂಥ ಕೆಲಸಗಳನ್ನ ನಿಮ್ಮ ಒಂದು ಸರ್ಕಾರಗಳು ಅಥವಾ ಒಂದು ಡಿಪಾರ್ಟ್ಮೆಂಟ್ ಮಾಡ್ತಾ ಇದೆ. ಇವತ್ತು ಯಾರೇ ಆಗಲಿ ಒಂದು ಮಾನವೀಯತೆಯಿಂದ ನೋಡಿ, ಇವತ್ತು ಕಂಪ್ಲೇಂಟ್ ಕೊಡ್ತೀವಿ, ಅದು ಕೊಡ್ತೀವಿ ಅಂತಾರೆ. ಇವತ್ತೆಲ್ಲ ಮಾಡ್ತಿರೋದು ಯಾರು? ಯಾರು ಅವರ ಒಂದು ಸಂವಿಧಾನದ ಅಡಿನಲ್ಲಿ ಯಾರು ಅವರ ಒಂದು ಲಾಭಗಳನ್ನ ಪಡ್ಕೊಳ್ತಾ ಇದ್ದಾರೋ, ಯಾರಿಂದ ಪಡ್ಕೊತಾ ಇದ್ದಾರೋ ಅವರನ್ನ ದ್ವೇಷಂತ ಕೆಲಸಗಳನ್ನ ಮಾಡ್ತಾರ. ಇಂಥ ಇಂಥ ಜನಗಳು ನಮಗ್ ಬೇಕಾ? ಇವತ್ತು ನಮ್ಮ ಒಂದು ದಲಿತ ಸಮುದಾಯದವರೇ ಇವತ್ತು ದ್ವೇಷ ಮಾಡ್ತಾ ಇದ್ದಾರೆ ಅಂದ್ರೆ ಅವರು ಈ ಒಂದು ಸಮುದಾಯದಲ್ಲಿ ಅಂಬೇಡ್ಕರ್ ಹೆಸರು ಹೇಳೋಕ್ಕೂ ನಾಯ ನಾಲಾಯಕ್ ಅಂತಾನೆ ಹೇಳ್ಬೋದು. ಏನಕ್ಕೆ ಬೇಕಾಗಿದೆ? ಇಟ್ಟಿದ್ದಾರೆ, ಯಾರೋ ಇಟ್ಟಿದ್ದಾರೆ, ಇಟ್ಟಿದ ಇಟ್ಟಿರೋದಕ್ಕೆ ಅವ್ರಿಗೆ ಕೈ ಜೋಡಿಸಿ ಅದಕ್ಕೆ ಸಪೋರ್ಟ್ ಮಾಡ್ತಾ ಅದನ್ನ ಸರಿಪಡಿಸೋಂಥ ಕೆಲಸ ಮಾಡ್ಬೇಕೇ ವಿನ ಇನ್ನೂ ಅದನ್ನ ದ್ವೇಷ ದ್ವೇಷ ಬೆಳೆಸ್ಕೊಂಡು ಹೋಗುವಂಥ ಕೆಲಸನ ಮಾಡ್ತಾರ. ಈ ನಮ್ಮ ದಲಿತ ನಾಯಕರು ಯಾರಿದ್ದಾರೆ ಆ ದ್ವೇಷ ಮಾಡೋ ನಾಯಕರು, ಅವರನ್ನ ಫಸ್ಟ್ ಬಹಿಷ್ಕಾರ ಹಾಕ್ಬೇಕು ಈ ಒಂದು ಇದರಿಂದ. ಆ ಜೈ ಭೀಮ್ ಅಥವಾ ಅಂಬೇಡ್ಕರನ್ನ ಹೆಸರನ್ನ ಅವ್ರ ಬಾಯಲ್ಲಿ ಬರದೇ ಇರೋ ರೀತಿಯಲ್ಲಿ ನಾವು ನೋಡ್ಕೊಬೇಕಾಗುತ್ತೆ. ಈಗ ನಮ್ಮ ಒಂದು ಈ ಐದು ತಿಂಗಳಿಂದ ಇವತ್ತು ಒಂದು ಅಂಬೇಡ್ಕರ್ಗೆ ಒಂದು ಅವಮಾನ ಆಗ್ತಾ ಇದ್ರು ಸಹ ಯಾರೊಬ್ಬರು ಧ್ವನಿ ಎತ್ತದೆ, ಯಾರೊಬ್ಬರ ಕೈಯಲ್ಲೂ ಅದನ್ನ ತೆರವುಗೊಳ್ಸಕ್ಕಾಗದೆ ಒಂದು ಕೈ ಕಟ್ಕೊಂಡು ಕುಡ್ಸ್ಕೊಂಡು ಒಂದು ತಮಾಷೆ ನೋಡೋ ರೀತಿನಲ್ಲಿ ನೋಡ್ತಾ ಇದ್ದಾರೆ ಅಂದ್ರೆ ನಾಚಿಕೆ ಪಡೋಂಥ ವಿಚಾರ. ಇವತ್ತೆಲ್ಲ ತಲೆ ತಗ್ಸೋಂಥ ವಿಚಾರನೇ. ಒಬ್ಬ ಮೇಧಾವಿಗೆ, ಒಬ್ಬ ಮಹಾನಾಯಕನಿಗೆ ಇಡೀ ವಿಶ್ವದಲ್ಲಿ ವಿಶ್ವದಲ್ಲಿ ಕೈ ಮುಗಿದು ಪೂಜೆ ಮಾಡ್ತಾರೆ. ಯಾವುದೇ ಇದೊಂದು ತಾಲೂಕಲ್ಲಿ ಇವತ್ತು ಅವರು ವಿರೋಧ ಮಾಡ್ತಾ ಇದ್ದಾರೆ ಅಂದ್ರೆ ನೀವು ಎಂಥ ಜನಗಳು ಅನ್ನೋದು ಹೇಳೋದಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ನಮಗೆ ಬರೋ ಮಾತುಗಳು ಬರ್ತವೆ, ನಿಮಗೆ ಮಾತಾಡೋ ರೀತಿಯಲ್ಲೇ ನಮಗೆ ಬರ್ತವೆ. ಆದರೆ ನಾವೊಂದು ಮಾಧ್ಯಮದ ಮೂಲಕ ನಾನು ಹೇಳೋದೇನೆಂದ್ರೆ, ಇನ್ನು ಮುಂದೇನಾದರೂ ಅಟ್ಲೀಸ್ಟ್ ಇನ್ನು ಮುಂದೇನಾದರೂ ಈ ಒಂದು ಘಟನೆಗಳು ಈ ಒಂದು ಘಟನೆಗಳು ಏನಿದಾವೆ, ಬಾಬಾ ಸಾಹೇಬರಿಗೆ ಅವಮಾನ ಮಾಡೋಂಥ ಕೆಲಸಗಳನ್ನ ನಿಲ್ಲಿಸಿ ಅಂತಾನೆ ಹೇಳ್ತಾ ಇದ್ದೀನಿ. ಇವತ್ತು ಆಯ್ತು, ಇವತ್ತು ನೀವು ಅವ್ರನ್ನ ವಿರೋಧ ಮಾಡ್ತಿದಾರಲ್ಲ, ಅವರ ಒಂದು ಅನುಕೂಲಗಳನ್ನ ಯಾಕೆ ಪಡ್ಕೊಂತ ಇದ್ದೀರಾ ನೀವು?
ರಿಸೈನ್ ಮಾಡಿ, ರಾಜೀನಾಮೆ ಕೊಟ್ಟು ಮನೇಲಿ ಕುತ್ಕೊಳ್ಳಿ. ನನಗೆ ಅಂಬೇಡ್ಕರ್ ಅಂಬೇಡ್ಕರ್ ಹೆಸರು ಬೇಡ, ಅಂಬೇಡ್ಕರ್ ಕೊಟ್ಟಿರೋಂಥ ಒಂದು ಹಕ್ಕುಗಳು ಬೇಡ, ಅಂಬೇಡ್ಕರ್ ಕೊಟ್ಟಿರೋ ಒಂದು ಅನುಕೂಲಗಳು ಬೇಡ ಅಂತ ನೀವು ಮನೇಲಿ ಕುತ್ಕೊಳ್ಳಿ. ನಿಮ್ಮ ಮಕ್ಕಳನ್ನೆಲ್ಲ ಮನೇಲಿ ಕುದಿಸಿ, ನೀವು ಒಂದು ಹಳೆ ರೀತಿಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಕುತ್ಕೊಂಡು ನೀವು ಜೀವನ ಮಾಡಿ. ಪ್ರತಿಯೊಂದು ಅನುಕೂಲಗಳು ನಿಮಗೆ ಬೇಕು, ಅವ್ರು ಮಾತ್ರ ಬೇಡವ ನಿಮಗೆ? ಇದು ಪ್ರತಿ ಈ ಒಂದು ವಿಚಾರ ನಮ್ಮ ರಾಜ್ಯವ್ಯಾಪಿ ಹರಡಬೇಕು. ಇವತ್ತು ಬರೀ ದಲಿತ ಸಂಘಟನೆಗಳು ಯಾವುದೋ ಒಂದೋ ಎರಡೋ ಮೂರೋ ನಾಲ್ಕೋ ಈ ಥರ ಹೋರಾಟಗಳು ಮಾಡ್ತಿದ್ದಾವೆ. ಇನ್ನು ಎಷ್ಟೋ ಸಾವಿರಾರು ಸಂಘಟನೆಗಳು ದಲಿತ ಸಂಘಟನೆಗಳಿದ್ದಾವೆ, ಅದರ ಜೊತೆ ಕನ್ನಡ ಪರ ಸಂಘಟನೆಗಳಿದ್ದಾವೆ, ರೈತ ಸಂಘಟನೆಗಳಿದ್ದಾವೆ. ಇವತ್ತು ಪ್ರತಿಯೊಂದು ಸಂಘಟನೆಗಳು ಅವರ ಒಂದು ಹಾಕಿಕೊಟ್ಟಿರೋಂತಹ ಒಂದು ಇದರಲ್ಲಿ ಬೆಳೀತಾ ಹೋಗ್ತಾ ಇದ್ದಾವೆ, ನಡ್ಕೊಳ್ತಾ ಹೋಗ್ತಿದ್ದಾವೆ. ಪ್ರತಿಯೊಬ್ಬರು ಅವರನ್ನ ಬಳಸ್ಕೊಳ್ತಾ ಇದ್ದಾರೆ. ಆ ಬಳಸ್ಕೊಳ್ಳೋಕೆ ತಕ್ಕನಂಗೆ ಅವರಿಗೆ ಒಂದು ಪೂಜ್ಯನೀಯ ಒಂದು ಸ್ಥಾನ ಏನು ಇಟ್ಟಿದ್ದೀವಿ ನಮ್ಮ ಒಂದು ಆ ದೇಶದಲ್ಲಿ, ಒಂದು ರಾ ಪ್ರಪಂಚದಲ್ಲಿ, ವಿಶ್ವದಲ್ಲಿ. ಆ ಒಂದು ವಿಶ್ವಜ್ಞಾನಿ ಮಹಾನಾಯಕ ಅಂತ ಏನಿದೆ, ಆ ಒಂದು ನಾಯಕನ ನಮ್ಮ ಒಂದು ಸಮುದಾಯದಲ್ಲಿ ಅಥವಾ ಒಂದು ನಮ್ಮ ಒಂದು ದೇಶದಲ್ಲಿ ಅವಮಾನ ಮಾಡೋಂಥ ಕೆಲಸಗಳನ್ನ ಬಿಟ್ಟು ಆದಷ್ಟು ಬೇಗ ಇದನ್ನು ತೆರವುಗೊಳಿಸುವಂಥ ಒಂದು ಕೆಲಸ ಮಾಡಿ. ಇಲ್ಲಾಂದರೆ ಇದನ್ನು ಉಗ್ರವಾದ ರೀತಿಯಲ್ಲಿ ತಗೊಂಡೋಗಿ ದೇಶಾದ್ಯಂತ, ಇಡೀ ದೇಶಾದ್ಯಂತ ಇದನ್ನು ಒಂದು ದೊಡ್ಡ ದೊಡ್ಡ ಮಟ್ಟದಲ್ಲಿ ಇದನ್ನು ಉಗ್ರವಾದ ರೀತಿಯಲ್ಲಿ ಹೋರಾಟ ಮಾಡ್ತಾ, ಇದಕ್ಕೆ ಸಂಬಂಧಪಟ್ಟಾಗೆ ಯಾರು ವಿರೋಧ ಮಾಡ್ತಾರೆ ಅವ್ರಿಗೆಲ್ಲ ತಕ್ಕ ಕಾನೂನು ಪ್ರಕಾರ ಕಲಿಸೋ ರೀತಿಯಲ್ಲಿ ನಾವು ನ್ಯಾಯಾಲಯದ ಮೊರೆ ಹೋಗಾದ್ರೂ ಅವರಿಗೆ ನಾವು ಒಂದು ಕ್ರಮ ತಗೊಳ್ಳೋ ರೀತಿಯಲ್ಲಿ ನಾವು ಒಂದು ಹೋರಾಟ ಮಾಡಬೇಕಾಗುತ್ತೆ ಅಂತ ಈ ಮೂಲಕ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದನ್ನ ಇಷ್ಟಕ್ಕೆ ನಿಲ್ಲಿಸಿ, ಇಷ್ಟಕ್ಕೆ ನಿಲ್ಲಿಸಿ ಅದರ ಒಂದು ಬಟ್ಟೆ ಏನು ನೀವು ಮುಚ್ಚಿದ್ದೀರಾ ಅದನ್ನು ತೆರವುಗೊಳಿಸಿ ಸಾರ್ವಜನಿಕ ಒಂದು ಸಾರ್ವಜನಿಕರಿಗೆ ಒಂದು ಅನುಕೂಲ ಆಗೋ ರೀತಿಯಲ್ಲಿ, ಒಂದು ಶಾಂತಿ ಭಂಗ ಆಗದೇ ಇರೋ ರೀತಿಯಲ್ಲಿ ಒಂದು ಅನುಕೂಲ ಮಾಡಿಕೊಡ್ತೀರಾ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ ಅಥವಾ ಜಿಲ್ಲಾಡಳಿತ ಜಿ ಡಿ ಸಿ ವರ್ಗಾಗಲಿ ಅಥವಾ ಸರ್ಕಾರಕ್ಕೆ ಆಗಲಿ ಅಥವಾ ಶಾಸಕರೇ ಆಗಲಿ ಇದನ್ನು ಪರಿಗಣನೆ ತಗೊಂಡು ಆದಷ್ಟು ಬೇಗ ಇದನ್ನು ತೆರವುಗೊಳಿಸಿ ಶಾಂತಿನ ಕಾಪಾಡ್ತೀರಾ ಅಂತ ನಾವು ತಿಳ್ಕೊಂಡಿದ್ದೀವಿ. ಅದನ್ನು ಮೀರಿದ್ರೆ ಉಗ್ರವಾದ ಹೋರಾಟಗಳಾಗ್ತವೆ, ಅದಕ್ಕೆ ನೀವೇ ನೇರವಾಗಿ ಜವಾಬ್ದಾರರಾಗ್ತೀರಾ. ಅದರಿಂದ ಕಾನೂನು ರೀತಿಯಲ್ಲಿ ನೀವು ಏನು ಒಂದು ವಿರುದ್ಧವಾಗಿ ನೀವು ನಡ್ಕೊತೀರಾ, ನಿಮ್ಮ ವಿರುದ್ಧವಾಗಿಯೂ ನಾವೊಂದು ನಿಮ್ಮ ಒಂದು ಸ್ಥಾನಮಾನಗಳ ಒಂದು ಸಸ್ಪೆಂಡ್ ಆಗೋ ರೀತಿಯಲ್ಲಿ, ಅಮಾನತು ಮಾಡೋ ರೀತಿಯಲ್ಲಿ ನಾವು ಕಾನೂನು ರೀತಿಯಲ್ಲಿ ಒಂದು ಉಗ್ರ ಹೋರಾಟ ನಡೆಸ್ತೀವಿ ಅಂತ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ. ಜೈ ಹಿಂದ್.